Sir, ನಿಮ್ಮ ಸ- ನಿಮ್ಮ ಈ ನೋಡಿದ ಜಾತ್ರೆ ಬಗ್ಗೆ ಏನು?
ನಾನಾಗಲೇ ಮಾತನಾಡಿದ್ದೀನಿ. ಇಷ್ಟೊಂದು ಜನ ಸಾಗರ ಸೇರುವಂತಹ ಮತ್ತೊಂದು ಜಾತ್ರೆ ಎಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ.
ಹಿಂದೆ ನೋಡಕ್ ಬರ್ಲಿ.
ಅದರಲ್ಲಿಯೂ ಕೂಡ ನಮ್ಮ ಕರ್ನಾಟಕದಲ್ಲಿ
ಏನು ಹೋಲ್ಲ ಕಡೆ. ಸರ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಸ್ಟಾಪ್ ಮಾಡಿ, stop sir, sir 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 stop ಮಾಡಿ ಸರ್, ಸ್ಟಾಪ್ ಮಾಡ್ರಿ ಸರ್, ಸ್ಟಾಪ್ ಮಾಡಿ ಸರ್. ಸರ್
ಕರ್ನಾಟಕದಲ್ಲಿ ನಡೆಯುವಂತಹ ಬಹುದೊಡ್ಡ ಒಂದು ಜನಜಾಗೃತಿಯ ಧಾರ್ಮಿಕವಾದ, ಸಾಮಾಜಿಕವಾದ, ಶೈಕ್ಷಣಿಕವಾದ ಎಲ್ಲ ಕ್ರಾಂತಿಯನ್ನು ಮಾಡಿರುವಂತಹ ಒಂದು ಕಪ್ ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಜಾತ್ರೆ ಅಂತ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು.
ಅಂದ್ರೆ ಸರ್, ಇಲ್ಲಿ ಜಾತ್ರೆಗೂ ಮತ್ತು ನಿಮ್ಮ ಜಾತ್ರೆಗೂ ಆ ಕಡೆ ಒಂದು ಜನಸಂಖ್ಯೆ, ವಿದ್ಯಾರ್ಥಿ ಸಂಖ್ಯೆ ನೋಡಿ ಸರ್.
ನಮ್ಮ ಕಡೆ
ಇಲ್ಲಿ ಕೂಡ ಅದೇ ಸೇವೆ ಮುಂದುವರಿತಾ ಇದೆ.
ಅಂದ್ರೆ ವಿದ್ಯಾರ್ಥಿಗಳ ಸೇವೆ
ಅದು ಹೆಮ್ಮೆ ಪಡಬೇಕು, ಅಭಿಮಾನ ಪಡಬೇಕು. ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳ ಕನಸು ಅದೇ, ಇಲ್ಲೊಂದು ಸಿದ್ಧಗಂಗೆಯಂತೆ ಮಾಡಬೇಕು. ಇಲ್ಲಿ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿ ದೇವೋಭವ ಅಂತ ಭಾವಿಸಿ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಎಲ್ಲದಕ್ಕೂ ವಸತಿ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಬಹುದೊಡ್ಡ ಸಂಕಲ್ಪವನ್ನು ತೊಟ್ಟಂತಹ ಅವರು ಅದನ್ನು ಇವತ್ತು ಸಾಧನೆ ಮಾಡಿ ಇವತ್ತು ಸಹಸ್ರಾರು ಮಕ್ಕಳಿಗೆ ಆಶ್ರಯವನ್ನ ಪೂಜ್ಯರು ಕೊಟ್ಕೊಂಡು ಬರ್ತಾ ಇದ್ದಾರೆ.
ಸರ್. ಪೂರ ಪ್ಯಾಚ್ ಇದೆ ಸರ್.
ನಮಗೆ ಅಭಿಮಾನ ಅನ್ನಿಸುತ್ತೆ, ಹೆಮ್ಮೆ ಅನ್ನಿಸುತ್ತೆ.
ಹೆಂಗೆ ಅನಿಸ್ತದೆ ಈ ಮಾ ಈ ಜಾತ್ರಾ ಮಹೋತ್ಸವ ಆಗಿದೆ, ರಥೋತ್ಸವ ಆಗಿದೆ ನೋಡಿ ಹೇಗೆ ಅನಿಸ್ತದೆ?
ಜನ- ಜನಸಂಖ್ಯೆ ನೋಡಿ ಅಂತ
ಇದೊಂದು ಮಹಾ ರಥೋತ್ಸವ. ಇಷ್ಟು ಜನಸಂಖ್ಯೆಯನ್ನ ನೀವು ಬೇರೆ ಜಾತ್ರೆಯಲ್ಲೂ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಮಸರು ಮೈಸೂರು ಕಡೆ ದಸರಾ ಅಂತ ಹೇಳ್ತೀವಿ, ಅದನ್ನ ಮೀರಿಸುವಂತಹ ಜನಸಂಖ್ಯೆ ಉಳ್ಳಂತಹ ಒಂದು ಜಾತ್ರೆ ಅಂದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಅಂತ ಹೇಳಬೇಕಾಗಿದೆ.
ಇಂಥ ಜಾತ್ರೆಗಳು ನೋಡಿದ್ರೆ ಸ್ವಾಮೀಜಿಗಳು ಮೊದಲಾಗಿ? ಯಾಕಂದ್ರೆ ಯಾಕಂದ್ರೆ ಆ ಕಡೆ ಮೈಸೂರು ಆ ಕಡೆ ಜಾಸ್ತಿ,
ಇದೇ ಮೊದಲು ನಾನು ನೋಡ್ತಾ ಇಷ್ಟು ಜನಸಂಖ್ಯೆ ಸೇರುವಂತಹದ್ದು. ಅಲ್ಲಿ ಎಲ್ಲಾ ಕಡೆ ಜಾಸ್ತಿ ಜನ ಜನ ಸೇರುವಂತ, ಇಷ್ಟು ಜನ ಸೇರುವಂತ ಜಾತ್ರೆ ಇದೇ ಮೊದಲು ನೋಡ್ತಾ ಇರುವಂತ.
ಉತ್ತರ ಕರ್ನಾಟಕದ ಪ್ರಸಿದ್ಧವಾಗಿದೆ ಈ ಜಾತ್ರೆ.
ಹೌದು,
ಸಾಕಷ್ಟು ಅಂದ್ರೆ ವಿದ್ಯಾರ್ಥಿಗಳಿಗೂ ಸಹ ಅಂದ್ರೆ ಸೌಕರ್ಯಗಳಾಗಿರ್ಬೋದು ಶೈಕ್ಷಣಿಕ.
ವಿದ್ಯಾರ್ಥಿಗಳ ಒಂದು ಕ್ಷೇಮಕ್ಕಾಗಿ, ಅವರ ಶಿಕ್ಷಣಕ್ಕಾಗಿ ಬಹುದೊಡ್ಡ ಸೇವೆಯನ್ನ ಕೊಪ್ಪಳ ಮಠ ನಡೆಸುತ್ತೆ.
ಆಯ್ತು.